ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ನಮಸ್ಕಾರ ಸರ್.
ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡಿದೀರಾ?
ಹೌದು ಸರ್, ನೋಡಿದೀವಿ. 2001ರಲ್ಲ ಕಾಣಿಸುತ್ತೆ, ಹುಟ್ಟಿದ ಮನೆ ಹತ್ರ ಹೋಗಿದ್ವಿ. ಬಹಳ ಹತ್ತಿರದಿಂದ ನೋಡಿಲ್ಲ, ದೂರದಿಂದ ನೋಡಿದ್ವಿ ಸರ್.
ನೋಡಿದ್ನ?
ಆಮೇಲೆ ನೆಕ್ಸ್ಟ್ ಅವರು ತೀರ್ಕೊಂಡ್ಮೇಲೆ ಒಂದ್ ದಿವಸ ಎಲ್ಲ ಅಲ್ಲೇ ಇದ್ವಿ. ಕಂಠೀರವ ಸ್ಟೇಡಿಯಂ ತನಕ ಎಲ್ಲ ಹೋಗಿ ಲಾಸ್ಟ್ ತನಕ ನೋಡ್ಕೊಂಡು ಬಂದಿದ್ದು ಅಷ್ಟೇ.
ಅಂತ್ಯ ಸಂಸ್ಕಾರ
ಅಂತ್ಯ ಸಂಸ್ಕಾರ ಲಾಸ್ಟ್ ತನಕ ಇದ್ವಿ.
ನಿಮ್ಗೆ ಅಣ್ಣವರಲ್ಲಿ ಯಾವ ಸಿನಿಮಾ ಇಷ್ಟ?
ಸರ್, ಶಬ್ದವೇದಿ, ಆಮೇಲೆ ಬಂಗಾರದ ಮನುಷ್ಯ, ಒಡ ಹುಟ್ಟಿದವರು, ಅವ್ರು ಮಾಡಿದ ಫಿಲಮ್ ಎಲ್ಲದೂ ಇಷ್ಟ ಸರ್. ಆದ್ರೆ ಒಂದು ನೆನಪಾಗಿ ಉಳಿಯೋದಂದ್ರೆ ಬಂಗಾರದ ಮನುಷ್ಯ. ಮತ್ತೆ ಅದ್ರಲ್ಲಿ ಒಂದು ಎಲ್ಲ ಫಿಲಮ್ ಒಂದು ಅರ್ಥ ಇದೆ ಕ್ಲೀನ್ ಆಗಿ.
ಅಣ್ಣವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅನ್ನೋರ್ ಬಗ್ಗೆ ಅಭಿಪ್ರಾಯ ಅಂದ್ರೆ ಅಂತ ಒಂದು ವ್ಯಕ್ತಿ, ಅವರ ಒಂದು ಶಕ್ತಿ ಅದು ಮತ್ತೆ ಹುಟ್ಟಕ್ಕೆ ಏನ್ ಚಾನ್ಸ್ ಇಲ್ಲ ಕರ್ನಾಟಕದಲ್ಲಿ. ಅವರೊಬ್ರೇ ಅಣ್ಣವ್ರಿಗೆ ಅಣ್ಣವರೇ ಒಬ್ರು ಸಾಟಿ.
ಕೊಟ್ಟಿರೋ ಯಾವ್ದಾದ್ರು ಬಿರುದು ನೆನಪಿದ್ಯಾ?
ಸರ್, ಡಾಕ್ಟರೇಟ್ ಕೊಟ್ಟಿದ್ದಾರೆ, ಫಾಲ್ಕೆ ಪ್ರಶಸ್ತಿ, ದಾದಾ ಫಾಲ್ಕೆ ಪ್ರಶಸ್ತಿ ಕೊಟ್ಟಿದ್ದಾರೆ, ಪದ್ಮಭೂಷಣ ಕೊಟ್ಟಿದ್ದಾರೆ. ಒಂದು ಕೈ ಕಟ್ಟಿ ಕುಳಿತರೆ ಮುಂದೆ ಮುಂದೆ ಛಲ ಒಂದಿದ್ದರೆ ಅದೊಂದು.
ಆಮೇಲೆ ಅಣ್ಣವರು ಕನ್ನಡಿಗರಿಗೆ ಯಾಕೆ ಇಷ್ಟ?
ಅದು ಅಣ್ಣವರನ್ನೇ ಕನ್ನಡ ಸರ್, ಕನ್ನಡ ಅಂದ್ರೇನೆ ಅಣ್ಣವರು. ಅದು ಫಿಲಮ್ ಅಲ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಅಷ್ಟೇ. ಅವ್ರು ಕಾಣದೆ ಅಣ್ಣವ್ರು ಕಾಣದೆ ಕನ್ನಡಿಗರು ಅವ್ರ ಕಣ್ಣ ಅಣ್ಣವ್ರನ್ನೇ.
ಕನ್ನಡ ಅಂದ್ರೆ ಅಣ್ಣ.
ಆತರ ಮತ್ತೆ ಯಾರು ಉಳಿಲಿಲ್ಲ, ಮತ್ತೆ ಆತರ ಹೆಸರು ಮಾಡ್ಲಿಲ್ಲ. ಮತ್ತೆ ನಮ್ಗೆ ನೆನಪಿದ್ದಾರೆ ಎಲ್ಲರೂ. ಇವತ್ತು ಅಂಬರೀಷ್ ಇದ್ದಾರೆ, ಶಂಕರ್ ನಾಗ್ ಇದ್ದಾರೆ, ವಿಷ್ಣುವರ್ಧನ್ ಎಲ್ಲರೂ ಇದ್ದಾರೆ. ಆದ್ರೆ ಮೇನ್ ಆಗಿ ನಿಂತ್ಕೊಳೋದು ಒಂದ್ ಹೆಜ್ಜೆ ಮುಂದೆ ಅಂದ್ರೆ ಅಣ್ಣವರು ಸರ್. ಎಲ್ಲರೂ ನಮ್ಗೆ ಇಷ್ಟ ಆಗಿದ ಕಲಾವಿದರು, ಆದ್ರೆ ಅಣ್ಣ ಸ್ವಲ್ಪ ಮುಂದೆ ಇರ್ತಾರೆ ಯಾವಾಗ್ಲೂ ಅಷ್ಟೇ.
ಅಣ್ಣವರು ಇಲ್ಲದೆ ಇರುವ ಕರ್ನಾಟಕದಲ್ಲಿ ಯಾವ ರೀತಿ ಆಯ್ತು?
ಅದು ಬಹಳ ಚಿಂತಾ ಇದು ಸರ್. ಏನಾದ್ರೆ ಅಣ್ಣ ಇದ್ದಿದ್ರೆ ನಾವು ಮೋಸ್ಟ್ಲಿ ಇಷ್ಟೊಂದ ಕನ್ನಡಕ್ಕೋಸ್ಕರ ನಾವು ಇದ್ ಮಾಡ್ಬೇಕು, ಕೇಳ್ಕೊಬೇಕು ಬೇರೆ ಹತ್ರ ಅಂತ ಏನು ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಆದ್ರೆ ಒಂದು ಹೇಳಿದ್ರೆ ಸಾಕು, ಸರ್ಕಾರದ ಜೊತೆ ಅವರೊಬ್ರು ಮಾತಾಡಿದ್ರೆ ಸಾಕು, ಎಲ್ಲ ಸಮಸ್ಯೆಗಳು ಪರಿಹಾರ ಆಗಿರೋದು. ಅದೊಂದು ಶಕ್ತಿ ಕರ್ನಾಟಕಕ್ಕೇನೆ.
ಅದೊಂದಿಲ್ಲ ಹೊರಗು.
ಕೊರಗು, ಅದು ನೋವಿದೆ ಯಾವಾಗ್ಲೂ.
ಇಂದಿನ ಸರ್ಕಾರ ಕನ್ನಡಿಗರ ಪರ ಇದೆಯಾ?
ಇದೆ ಅಂತಂದ್ರೆ ನಮ್ಮ ಮುಂದೆ ತೋರ್ಸ್ಕಂತ ಸರ್, ಕನ್ನಡ ಪರ ಇದೆ ಅಂತೇಳಿ ಯಾವ್ದೇ ಕೆಲಸಗಳು ಮಾಡ್ತಾ ಇಲ್ಲ ಕನ್ನಡ ಪರವಾಗಿ. ಅದೇ ಬೇಜಾರಾಗ್ತಿರೋದು. ವಲಸಿಗರು ಬಂದವ್ರಿಗೆ ಕನ್ನಡ ಕಲ್ಸಿ, ಕನ್ನಡದಲ್ಲಿ ಕೆಲಸ, ನಮ್ ಕನ್ನಡದಲ್ಲಿ ಕೆಲಸ ಕೊಡಿ ಅಂತಂದ್ರೆ ಕನ್ನಡದಲ್ಲಿ ಕೆಲಸ ಇಲ್ಲ. ವಲಸಿಗರು ಬಂದವ್ರು ಜಾಸ್ತಿ ಆರ್ಭಟ ಆಗ್ಬಿಟ್ಟಿದೆ. ಅವ್ರ ಭಾಷೆಯಲ್ಲಿ ನಾವು ಮಾತಾಡ್ಬೇಕು, ಇವತ್ತು ನಮ್ಮ ಭಾಷೆಯಲ್ಲಿ ಅವ್ರು ಮಾತಾಡಕ್ ರೆಡಿಯಾಗಿಲ್ಲ. ಅವ್ರಿಗೆ ಅರ್ಥ ಆದ್ರೂ ಮಾತಾಡಲ್ಲ, ಅಹಂಕಾರ ತೋರಿಸ್ತಾರೆ. ಅದನ್ನೆಲ್ಲ ಸ್ವಲ್ಪ ಒಂದು ಕಾನೂನು ತಂದ್ಬಿಟ್ರೆ, ಅದ್ರ ಬಗ್ಗೆ ಕಠಿಣವಾದ ಕಾನೂನು ತರಬೇಕು. ಕರ್ನಾಟಕದಲ್ಲಿ ಬಂದ್ಮೇಲೆ ಕನ್ನಡ ಮಾತಾಡ್ಲೇಬೇಕು ಅಂತೇಳಿ. ನಾವು ಬೇರೆ ದೇಶ, ನಾವು ರಾಜ್ಯಗಳಿಗೆ ಹೋಗಿ ನೋಡಿದಾಗ, ತಮಿಳ್ನಾಡು, ಕೇರಳ ಎಲ್ಲೇ ಹೋಗಿ ನೋಡಿ ನೀವು, ಅವ್ರದೇ ಒಂದು ಮಾತೃಭಾಷೆನೇ ಮೇನ್ ಆಗಿರ್ಬಿಟ್ರೆ ಬೇರೆ ಯಾವ ಭಾಷೆನೇ ಅವ್ರಿಗೆ ಮೇನ್ ಆಗಲ್ಲ ಅಲ್ಲಿ. ಆಯ್ತಾ? ಹಂಗಾಗಿ ನಮಗೂ ಅಷ್ಟೇ, ಮಾತೃಭಾಷೆನೇ ಮುಖ್ಯ ಆಗ್ಬೇಕು ನಮಗೆ. ಅದು ಹತ್ತು ನಮ್ಮ ಅಷ್ಟು ಅಥವಾ ಹೆಚ್ಚು ಒಂದು ಒತ್ತಡ ಕೊಟ್ರೆ ಕನ್ನಡದವರು ಸರ್ಕಾರದಿಂದ ಒಂದು ಹೆಲ್ಪ್ ಆಗುತ್ತೆ ಅಷ್ಟೇ.
ರಾಜ್ಕುಮಾರ್ನ ನಾವು ಸದಾ ನೆನಪಲ್ಲಿ ಇಟ್ಕೋಬೇಕಾದ್ರೆ ಏನ್ ಮಾಡ್ಬೇಕು?
ಅದು ಒಂದೊಂದು ರೋಡ್ಗೆ ಹೆಸರಿಟ್ರು ಅದ ನೆನಪಿರ್ತಾರೆ. ಅದಾಗಲ್ಲ ಅಂದ್ರೆ ಒಂದೊಂದು ಏರಿಯಾಗೆ ಒಂದೊಂದು ಮೂರ್ತಿಗಳನ್ನ ಮಾಡಿ ಅವ್ರಿಗೆ ತಿಳಿದಿರೋರು ಅವ್ರ ಹುಟ್ಟಿದಬ್ಬದಲ್ಲಿ ಒಂದ್ ನೆನಪಲ್ಲಿ ಒಂದ್ ಹಾರ ಹಾಕಿ ನಾಲ್ಕು ಜನ ಕೂರಿಸಿ ಇವಾಗ ಇರೋ ಪೀಳಿಗೆ, ಇವಾಗ ಇರೋ ಹುಡುಗರುಗಳಿಗೆ ತಿಳಿಸಿದ್ರೆ ಅಣ್ಣವ್ರು ನೆನಪಾಗಿರ್ತಾರೆ ಯಾವಾಗ್ಲೂ.
ಸದಾ ನೆನಪಲ್ಲಿ.
ಸದಾ ನೆನಪಲ್ಲಿ ಇರ್ತಾರೆ.
ಒಟ್ಟಾರೆ ರಾಜ್ಕುಮಾರ್ ಅಂದ್ರೆ ಏನು?
ರಾಜ್ಕುಮಾರ್ ಅಂದ್ರೆ ಕನ್ನಡದಲ್ಲಿ ಕರ್ನಾಟಕಕ್ಕೆ ಒಂದು ಶಕ್ತಿ ಸರ್, ಆಯ್ತಾ? ಅವ್ರ ಚಳುವಳಿ ಆಗಿರ್ಬೋದು, ಗೋಕಾಕ್ ಚಳುವಳಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇವತ್ತು ಯಾವ್ದು ಮರೆಯಂಗಿಲ್ಲ. ನಮಗ್ ತಿಳಿದ ಮಟ್ಟಿಗೆ ನಾವೇನ್ ನೋಡ್ಲಿಲ್ಲ ಗೋಕಾಕ್ ಚಳುವಳಿ, ನಾವು ಹುಟ್ಟಿದ್ವಿ ಎಲ್ಲ ಗೊತ್ತಿಲ್ಲ. ಆದ್ರೆ ಹೇಳೋ ತರ ನೋಡಿದ್ರೆ ಇವತ್ತು ಅವ್ರು ಮಾಡಿರೋ ಒಂದೊಂದು ಚಳುವಳಿನ ಸರಿನೇ, ಅವ್ರ ಆಮೇಲೆ ಯಾವ್ದು ರಾಜಕೀಯಕ್ಕೆ ಸೇರ್ಲಿಲ್ಲ ಲಾಸ್ಟ್ ತನಕನೂ. ಅವರು ಎಷ್ಟು ಸೀಮಿತವಾಗುತ್ತೆ ಅಷ್ಟರಲ್ಲಿ ಬದುಕಿ ತೋರಿಸಿದ್ರು ರಾಜ್ಕುಮಾರ್ ಅಂದ್ರೆ ಅವ್ರಿಗೆ ಅವರೇ ಸಾಟಿ, ಮತ್ತೆ ಯಾರು ಇಲ್ಲ ಸರ್. ಅವ್ರ ತರ ಬದುಕಕ್ಕೆ ಇನ್ನೊಬ್ರಿಗೆ ಆಗಲ್ಲ.
ಮಹೇಶ್ ಅವರೇ, ಬಹಳ ಚೆನ್ನಾಗಿ ಅಣ್ಣವ್ರ ಬಗ್ಗೆ ನೀವು ತಿಳಿಸ್ಕೊಟ್ಟಿದ್ದೀರಾ.
ಧನ್ಯವಾದಗಳು.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.
Thank you.
ಕೂತ್ಕೊಳ್ಳಿ, ನೋಡುವಾಗ
ಹಾ, ಕಟ್ ಮಾಡ್ತೀನಿ.
ಮಹೇಶ್ ಅವರೇ, ಅಣ್ಣವ್ರ ಬಗ್ಗೆ ಎಷ್ಟೆಲ್ಲ ಚೆನ್ನಾಗಿ ಮಾತಾಡಿದ್ದೀರಾ.
ಹೇಳಿ. ಹೌದು.
ನಮ್ಮ ಪುನೀತ್ ಅವ್ರ ಬಗ್ಗೆ ಏನಾರು ಹೇಳಿ.
ಪುನೀತ್ ಅವ್ರ ಬಗ್ಗೆ ಹೇಳೋದಕ್ಕೆ ತುಂಬಾ ಇದೆ ಸರ್ ಹೇಳೋದಕ್ಕೆ. ಯಾಕಂದ್ರೆ ಪುನೀತ್ ರಾಜ್ಕುಮಾರ್ ಮಾಡಿರೋ ಅಪ್ಪು ಫಿಲಮ್ ಇಂದ ಲಾಸ್ಟಿಗೆ ಅವರು ಜೇಮ್ಸ್ ಫಿಲಮ್ ತನಕ ಎಲ್ಲ ನೋಡಿದೀವಿ. ಆಮೇಲೆ ಒಂದು ಫಿಲಮ್ ಲಾಸ್ಟಿಗೆ ಪಾಪ ಮನುಷ್ಯ ನೆನಪಲ್ಲಿ ಇಟ್ಕೊಂಡ್ಲಿ ಅಂತೇಳಿ ನಮ್ಮ ಇದೊಂದು ಯಾವ್ದೋ ಒಂದು ಇದ್ರ ಗಂಧದ ಗುಡಿ ಒಂದು ಮಾಡ್ಬಿಟ್ಟು ಹೋದ್ರು. ಅವ್ರ ಬಗ್ಗೆ ಹೇಳೋದಂಥದ್ದು ಬಹಳಷ್ಟಿದೆ ಸರ್. ಅವ್ರ ಫಿಲಮ್ಗಳು ಎಲ್ಲವೂ ಇಷ್ಟ. ಮತ್ತೆ ಅಪ್ಪು ಫಿಲಮ್ ಅಂದ್ರೆ ರಿಲೀಸ್ ನೋಡ್ಕೊಂಡ್ ಬಂದಿದೀವಿ, ಅವ್ರ ಫ್ಯಾನ್ ನಾವು ಆಕ್ಚುಲಿ.
ಹೌದಾ? ಅವರಿಂದ ನಾವ್ ಏನ್ ಕಲಿಬೋದು?
ಅವರಿಂದ ನೀತಿ ಪಾಠ ಕಲಿಬೋದು ಸರ್. ಈ ಬಡವರಿಗೆ ಯಾವ ತರ ಹೆಲ್ಪ್ ಮಾಡ್ಬೋದು, ಯಾವ ತರ ನಗ್ತಾ ಮಾತಾಡ್ಬೋದು, ಯಾವ ತರ ಸಮಸ್ಯೆಗಳನ್ನ ಬಗೆಹರಿಸ್ಬೋದು, ಆಮೇಲೆ ಎಲ್ಲ ರೀತಿ ಪ್ರೀತಿ ವಿಶ್ವಾಸ ಹೆಂಗ್ ಹಂಚ್ಕೊಬೋದು, ಯಾವಾಗ ನಾವು ನೋವು ತಿನ್ನೋದಕ್ಕಿಂತನೂ ಖುಷಿಯಾಗಿ ಹೆಂಗಿರ್ಬೋದು ಅನ್ನೋದು ಅವರಿಂದ ಕಲಿಬೋದು ಸರ್. ಬಹಳ ಅರ್ಥ ಪೂರ್ಣವಾಗಿ ಕಲಿಬೋದು ಅಂತ ಕಾಣಿಸುತ್ತೆ ಅವರಿಂದ ಹೇಳ್ಬೇಕಾದ್ರೆ.
ತಂದೆಗೆ
ಸರಳತೆ, ಹೌದು, ತಂದೆಗೆ ತಕ್ಕ ಮಗ ಇಬ್ಬರೇ ಇದ್ದಿದ್ದು ರಾಜ್ಕುಮಾರ್ ಮಗನೇ. ಅವ್ರಿಗೆ ಇವೇ ಹೆಸರು ಬಿಟ್ರೆ ಮತ್ತೆ ಯಾರಿಗಿಲ್ಲ ಸರ್.
ತಂದೆಗೆ ತಕ್ಕ ಮಗ.
ತಂದೆಗೆ.
ಅವ್ರು ಇಡೀ ನಮ್ಮ ದಕ್ಷಿಣ ಭಾರತದಲ್ಲೇ ತುಂಬಾ ಹೆಸರು ಮಾಡಿದ್ದಾರೆ.
ಹೆಸರು ಮಾಡಿದಾರೆ, ಹೌದು. ಅವರು ಸಿಂಪಲ್ ಆಗಿದ್ರು, ಅವ್ರ ಒಂದೇ ತರನೇ ಸರಳವಾಗಿದ್ರು, ಎಲ್ಲರ ಜೊತೆ ಮಿಂಗಲ್ ಆಗಿ ಮಾತಾಡ್ಕೊಂಡು ಎಲ್ಲರ ಜೊತೆನೂ ಆರಾಮಾಗಿ, ಮತ್ತೆ ಎಷ್ಟೋ ಹೆಲ್ಪ್ ಮಾಡಿದಾರಲ್ಲ ಅವ್ರು ತೀರ್ಕೊಂಡ್ಮೇಲೆ ಇವಾಗ ಗೊತ್ತಾಗ್ತದಲ್ಲ ಎಷ್ಟೋ ಹೆಲ್ಪ್ ಮಾಡಿದಾರೆ ಅಂತೇಳಿ. ಪ್ರತಿಯೊಬ್ರು ಸರ್ ಕೈಲಾಗಿದಷ್ಟು ಸಹಾಯ ಮಾಡಿ ಅಂತ ಹೇಳೋದೇನಂತಂದ್ರೆ, ದುಡ್ಡಿದ್ದವರು ನಮಗೆ, ನಮ್ಮ ಮೊಮ್ಮಕ್ಳಿಗೆ, ನಮ್ಮ ಕುಟುಂಬ ಅಂತ ಮಾಡೋದಕ್ಕಿಂತ ಸ್ವಲ್ಪ ಈ ತರ ದಾನ ಧರ್ಮ ಮಾಡಿದ್ರೆ ಅವ್ರ ಹೆಸರು ಸ್ವಲ್ಪ ಏನೋ ಪುಣ್ಯ ಸಿಗುತ್ತೆ ಅಂತ ಹೇಳ್ಕೊಂಡು.
ಒಂದು ಹಾಡು ಹಾಡ್ತೀರಾ?
ಸರ್, ಇದು ರಾಜ್ಕುಮಾರ್ ಗೊಂಬೆ ಹೇಳುತ್ತೈತೆ ಸರ್, ಎಲ್ಲ ಸೇರಿ ಹಾಡೋಣ ಸರ್. ಹಾ. ಗೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ. ರಾಜಕುಮಾರ ಹೊಸ ಬೆಳಕೊಂದು,
ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು.
ಕನ್ನಡವೇ ನಿತ್ಯ.